ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ತಾಯಿಯೊಬ್ಬಳು ಅಕಾಲ ಮರಣಕ್ಕೆ ತುತ್ತಾದ ಎಳೆ ಮಗುವನ್ನ ಬುದ್ಧನ ಬಳಿ ತಂದು ಬದುಕಿಸಿಕೊಡು ಅಂತ ಹೇಳಿ ಮೊರೆಯನ್ನ ಇಡ್ತಾಳೆ. ಆಗ ಬುದ್ಧ ಹೇಳ್ತಾನೆ, ಸಾವಿಲ್ಲದ ಮನೆಯಲ್ಲಿ ಸಾಸುವೆಯನ್ನ ತಾ ಅಂತ ಹೇಳಿ. ಬುದ್ಧ ಏನಾದ್ರೂ ಈ ಕಾಲಘಟ್ಟದಲ್ಲಿ ಬದುಕಿದ್ರೆ ಸಾಲವಿಲ್ಲದ ಮನೆಯಲ್ಲಿ ಸಾಸುವೆಯನ್ನ ತಾ ಅಂತ ಹೇಳ್ತಾ ಇದ್ದ ಏನೋ. ಕೊಳ್ಳುಬಾಕ ಸಂಸ್ಕೃತಿ ಹಾಗೂ ಬಳಸಿ ಬೀಸಾಕುವ ಸಂಸ್ಕೃತಿ ಇಂದು ಜನರನ್ನ ಅನೇಕ ಕಷ್ಟ ನಷ್ಟಗಳಿಗೆ ಈಡು ಮಾಡ್ತಾ ಇದೆ. ಪ್ರತಿಷ್ಠೆ ಹಾಗೂ ಐಷಾರಾಮದ ಮೊರೆ ಹೋಗಿ ಹೊರಲಾರದಷ್ಟು ಸಾಲವನ್ನ ಇವತ್ತು ಮಾಡೋ ರೀತಿ ಆಗಿದೆ. ಆಫರ್ ಇದೆ ಅಂತ ಹೇಳಿ ಜನ ವಸ್ತುಗಳನ್ನ ಕೊಂಡ್ಕೋತಾ ಇದ್ದಾರೆ ಹೊರತು ಅಗತ್ಯ ಇದೆ ಅಂತ ಹೇಳಿ ಕೊಂಡ್ಕೋತಾ ಇಲ್ಲ. ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದ್ ಮಾತನ್ನ ಹೇಳಿದ್ದಾರೆ, ನೀನು ಅನಗತ್ಯ ವಸ್ತುಗಳನ್ನ ಕೊಳ್ತಾ ಹೋದ್ರೆ ಮುಂದೆ ಒಂದು ದಿನ ಅಗತ್ಯ ವಸ್ತುಗಳನ್ನ ಮಾರ್ಬೇಕಾಗತ್ತೆ ಅಂತ ಹೇಳಿ. ಹಳ್ಳಿನಲ್ಲಿ ಒಂದು ಗಾದೆ ಇದೆ, ಸಾಲ ಮಾಡಿ ಓಲೆ ತಗೊಂಡ್ರು ಸಾಲ ತೀರ್ಸಕ್ಕೆ ಹೊಲ ಮಾರಿದ್ರು ಅಂತ ಹೇಳಿ. ಇಂದಿನ ಬದುಕು ಹಾಗಾಗಿದೆ. ಬಂಧುಗಳೇ, ಅನೇಕ ಜನರು ತಮ್ಮ ಇಡೀ ಜೀವಮಾನದ ಉಳಿತಾಯವನ್ನ ಒಂದು ದಿನದ ಮದುವೆಗೆ ದುಂದು ವೆಚ್ಚ ಮಾಡಿ ಕಳೆದು ಬಿಡ್ತಾರೆ. ಅಥವಾ ಅತಿಯಾದ ಸಾಲ ಮಾಡಿ ಇಡೀ ಜೀವನ ಪರ್ಯಂತ ಆ ಸಾಲವನ್ನ ತೀರ್ಸು ಹಾಗೆ ಮಾಡ್ಕೊಂಡಿರ್ತಾರೆ. ನಾವು ಸಾಲ ಮಾಡಿದ್ರೆ ಸಾಲ ತೀರ್ಸೋ ರೀತಿ ಇರ್ಬೇಕಲ್ವಾ, ನಾವೇ ತೀರಿ ಹೋಗುವಷ್ಟು ಇರಬಾರ್ದಲ್ವಾ? ಬಂಧುಗಳೇ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳಿ ಹಿಂದಿನವ್ರು ಹೇಳಿರೋ ಮಾತು ನಿಜಕ್ಕೂ ಸತ್ಯ. ಐಷಾರಾಮ ಪ್ರತಿಷ್ಠೆ ಅಂತ ಹೋದ್ರೆ ನಮ್ಮ ಬದುಕು ನರಕ ಆಗತ್ತೆ. ಈ ಕುರಿತು ಚಿಂತನೆ ಮಾಡೋಣ, ಮತ್ತೆ ಭೇಟಿಯಾಗೋಣ. ಧನ್ಯವಾದ.